ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channelಗೆ ಸ್ವಾಗತ. ಇವತ್ತು ನಾನು chicken shorbha ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದು ಒಂದು ರೀತಿಯಲ್ಲಿ ಸೂಪ್ ಅಂತ ಕೂಡ ಹೇಳ್ಬೋದು, ಅಥವಾ ನೀವು ಇದನ್ನ ಬಿಳಿಯ ರೈಸಿಗೆ ಅಂದ್ರೆ ವೈಟ್ ರೈಸಿಗೆ ಹಾಕಿ ಊಟ ಕೂಡ ಮಾಡ್ಕೋಬಹುದು. ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ತುಂಬಾ ಚೆನ್ನಾಗಿರ್ತದೆ, ಮಾಡ್ಲಿಕ್ಕೂ ಸುಲಭ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಮಸಾಲ ಪದಾರ್ಥಗಳನ್ನ ತೋರಿಸ್ತಾ ಇದ್ದೇನೆ, ಅದನ್ನ ಬದಿಗಿಡಿ. ಹಾಗೆ ಒಂದು ಕುಕ್ಕರನ್ನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕಿ, ಜೀರಿಗೆ ಬಿಸಿ ಆದ ಕೂಡಲೇ ಎಲ್ಲ ಮಸಾಲ ಪದಾರ್ಥ ತೋರಿಸಿದೆ ನೋಡಿ, ಅದನ್ನ ಇದಕ್ಕೆ ಹಾಕೊಳ್ಳಿ. ಎಲ್ಲವೂ ಸ್ವಲ್ಪ ಬಿಸಿ ಆಗ್ಲಿ. ಬಿಸಿ ಆದ ನಂತರ ಸ್ವಲ್ಪ ಅಂದ್ರೆ ಅರ್ಧ ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ. ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಥವಾ ಸ್ವಲ್ಪ ಬ್ರೌನ್ ಆದ್ರೆ ಸಾಕಾಗ್ತದೆ. ಇದನ್ನೀಗ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಸುಲಭವಾಗಿ ಇದನ್ನ ಮಾಡ್ಕೋಬಹುದು. ಹಾಗೆ ಖಾರ ಖಾರ ಹುಳಿ ಹುಳಿಯಾಗಿ ಚೆನ್ನಾಗಿರ್ತದೆ ಚಳಿಗಾಲಕ್ಕೆ. ನೋಡಿ, ಈರುಳ್ಳಿ ಕಂದು ಬಣ್ಣಕ್ಕೆ ಬಂದಿದೆ. ಅದಕ್ಕೆ ನಾನು ಸ್ವಲ್ಪ ಚಿಕನ್ ಪೀಸಸ್ ಅನ್ನ ಹಾಕ್ತೇನೆ, ಯಾವುದೇ ಪೀಸನ್ನು ಹಾಕೋಬಹುದು. ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿ ಎಲ್ಲವನ್ನ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಚಿಕನ್ ಕೂಡ ಸ್ವಲ್ಪ ಇದರಲ್ಲೇ ಬೇಯಲಿ, ಈರುಳ್ಳಿಯಲ್ಲಿ ಚೆನ್ನಾಗಿ ಆಗ್ತದೆ. ನೋಡಿ, ಚೆನ್ನಾಗಿ ಆಗಿದೆ. ಬೇಕಾದ್ರೆ ನೀವು ಬೋನ್ ಕೂಡ ಹಾಕ್ಬೋದು, ಪೀಸ್ ಕೂಡ ಹಾಕ್ಬೋದು. ಅದನ್ನ ಬದಿಗಿಡಿ, ಅಂದ್ರೆ ಬೇಯ್ತಾ ಇರ್ಲಿ ಅದು. ಇನ್ನೊಂದು ಚಿಕ್ಕ ಜಾರಲ್ಲಿ ಬಾಕಿ ಅರ್ಧ ಉಳಿದ ಈರುಳ್ಳಿ ಇದೆ ನೋಡಿ, ಅದನ್ನ ಹಾಕಿ. ನಂತರ ಒಂದು ಕಾಲು ಇಂಚಿನಷ್ಟು ಶುಂಠಿ, ಒಂದು ಸ್ಪೂನಷ್ಟು ಪೆಪ್ಪರನ್ನ ಹಾಕಿ, ಹಾಗೆ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಹಾಕೊಳ್ಳಿ. ಒಂದು ಹಸಿಮೆಣಸನ್ನ ಕಟ್ ಮಾಡಿ ಹಾಕಿದ್ದೇನೆ. ಇದು ಖಾರ ಇದೆ ಹಸಿಮೆಣಸು, ಆದ್ರಿಂದ ಒಂದು ಕಟ್ಟಿನಷ್ಟು ಅಂದ್ರೆ ಒಂದು ಕಪ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ. ಇದರ ಮೇಲ್ಗಡೆ ಒಂದು ಅರ್ಧ ಲಿಂಬುವನ್ನು ಕೂಡ ಹಿಂಡ್ಕೊಳ್ಳಿ, ಯಾಕಂದ್ರೆ ಸ್ವಲ್ಪ ಗ್ರೀನ್ ಆಗಿ ಉಳಿತದೆ. ಹಾಗೆಯೇ ಇದನ್ನೀಗ ನಾವು ರುಬ್ಕೊಂಡು ಬರ್ಬೇಕು. ನೀರಾಕಿ ಸ್ವಲ್ಪ ರುಬ್ಕೊಳ್ಳಿ. ನೋಡಿ, ಇದನ್ನ ಆಗಿದೆ, ಅಂದ್ರೆ ರುಬ್ಕೊಂಡಾಗಿದೆ. ಅದನ್ನ ನಾವು ಚಿಕನಿಗೆ ಹಾಕೊಳ್ಳೋದು. ಹಾಕಿ ಎಲ್ಲವನ್ನ ಒಮ್ಮೆ ಮಿಕ್ಸ್ ಮಾಡಿ. ಮಿಕ್ಸಿ ಜಾರಿದ್ದು ನೀರಿದ್ರೆ ಅದನ್ನು ಕೂಡ ಇದಕ್ಕೆ ಹಾಕೋಬಹುದು. ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ನಂತರ ಒಂದೆರಡು ಕಪ್ನಷ್ಟು ನೀರನ್ನ ಸೇರಿಸ್ಕೊಳ್ಳಿ ಇದಕ್ಕೆ. ಇದಕ್ಕೀಗ ನಾನು ಉಪ್ಪನ್ನೆಲ್ಲೂ ಸೇರಿಸ್ಲಿಲ್ಲ. ಈಗ ಒಂದು ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಮತ್ತೆ ನೀವು ನೋಡ್ಕೊಂಡು ಕೂಡ ಸೇರಿಸ್ಕೋಬಹುದು. ಈಗ ಎಲ್ಲವನ್ನ ಮಿಕ್ಸ್ ಮಾಡಿ ಇದನ್ನ ಒಂದು ಎರಡು ವಿಸಿಲ್ ಬರುವವರೆಗೆ ಸೀಟಿ ಊದಿಸ್ಬೇಕು, ಅಂದ್ರೆ ಕುಕ್ಕರನ್ನ ಕೂಗಿಸ್ಕೊಳ್ಬೇಕು. ಮುಚ್ಚಳವನ್ನ ಮುಚ್ಚಿ ನಾನೀಗ ಎರಡು ವಿಸಿಲ್ ಕೂಗಿಸ್ಕೊಳ್ತೇನೆ. ನಂತರ ನೋಡ್ಕೊಂಬರುವ ಹೇಗಾಗಿದೆ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎರಡು ವಿಸಿಲ್ ಇಲ್ಲಾಂದ್ರೆ ಮೂರು ವಿಸಿಲ್ ಕೂಗಿಸ್ಕೊಳ್ಳಿ. ಈಗ ಆಗಿದೆ CHICKEN SHORBHA. ಬೇಕಾದ್ರೆ ನೀವು ನೀರು ಸ್ವಲ್ಪ ಕಡಿಮೆ ಹಾಕೋಬಹುದು, ಸ್ವಲ್ಪ ದಪ್ಪಕ್ಕೆ ಮಾಡಿದ್ರೆ ನೀವು ವೈಟ್ ರೈಸ್ಗೆಲ್ಲ ಇದನ್ನು ಯೂಸ್ ಮಾಡ್ಕೋಬಹುದು. ಈಗ ನಾನಂತೂ ಸರ್ವಿಂಗ್ ಪ್ಲೇಟಿಗೆ ಹಾಕೊಳ್ತಾ ಇದ್ದೇನೆ. ಎಷ್ಟು ಸುಲಭವಾಗಿ CHICKEN SHORBHA ಮಾಡ್ಕೋಬಹುದು ನೋಡಿ. ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ರೆಸಿಪಿ. ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಗಂತೂ ತುಂಬಾ ಖುಷಿ ಆಗ್ತದೆ. ನಾನಂತೂ ಈಗ ಕುಡಿಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಈಗ ಹಾಕೊಂಡಾಗಿದೆ ನೋಡಿ. ಇದರ ಮೇಲ್ಗಡೆ ನೀವು ಬೇಕಾದ್ರೆ ಲಿಂಬುವನ್ನ ಹಿಂಡ್ಕೋಬಹುದು. ಉಪ್ಪು ಎಲ್ಲ ಸಾಕಾಗ್ಲಿಲ್ಲ ಅಂದ್ರೆ ಉಪ್ಪನ್ನು ಕೂಡ ಸೇರಿಸ್ಕೋಬಹುದು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಇದನ್ನ ಬಿಸಿ ಬಿಸಿಯಾಗಿ ಕುಡೀರಿ, ಚೆನ್ನಾಗಿ ಆಗ್ತದೆ. ಈ ರೆಸಿಪಿಯನ್ನ ನೋಡಿದ್ರಲ್ಲ, ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹತ್ರದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಆಗ ನಾನು ಮಾಡಿರುವಂತಹ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಕ್ಷಣಕ್ಕೆ ಸಿಗ್ತದೆ. ನಾನಂತೂ ಈಗ ಕುಡಿಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ನೀವು ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಈ ರೆಸಿಪಿಯನ್ನು ನೋಡಿದ್ರಲ್ಲ, ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ ಮಾಡಿ ನೋಡಿದ್ದಕ್ಕೆ thank you.